ಎಲ್ಲ ಸ್ಕೂಲಲ್ಲಿ ಈ ನಂಬರನ್ನು ಡಿಸ್ಪ್ಲೇ ಮಾಡ್ತಿದ್ದಾರೆ ಹೊರಗಡೆ. ಜೊತೆಯಲ್ಲಿ ಜೊತೆಗೆ ನಿಮ್ಮ ಬುಕ್ನಲ್ಲಿಯೂ ಇದನ್ನು ಬರೆಸ್ತಾ ಇದ್ದಾರೆ, ಎಲ್ಲರೂ ನೆನಪು ಉಳಿಲಿ ಅಂತೇಳಿ. ಹಾಗಾಗಿ ಇದೊಂದು ಕೆಲಸ ನೀವು ಮಾಡ್ಬೋದು. ಕೊನೆಯಲ್ಲಿ ನಾನು ಹೇಳೋದು ನಿಮಗಷ್ಟೇ, ಈ ವಯಸ್ಸು ಓದೋದು ವಯಸ್ಸು, ಚೆನ್ನಾಗಿ ಓದಿ ನಾವು ಒಳ್ಳೆಯ ಪ್ರಜೆಗಳು ಆಗಬೇಕು. ನೀವೆಲ್ಲ ಕೇಳಿದಿರ, ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು ಅಂತ. ಮಕ್ಕಳು ಇರೋದು ನಮ್ಮ ದೇಶದಲ್ಲಿ ತುಂಬ ಸಂಖ್ಯೆಯಲ್ಲಿ ಮಕ್ಕಳಿದ್ದಾರೆ. ವಿಶ್ವದಲ್ಲೇ ಜಾಸ್ತಿ ಮಕ್ಕಳು ಇರುವ ದೇಶ ನಮ್ಮದು. ಈ ಮಕ್ಕಳು ಒಳ್ಳೆ ಪ್ರಜೆ ಆಗಬೇಕು, ದೇಶಕ್ಕೆ ಸಂಪತ್ತು ಆಗಬೇಕಂತಂದರೆ ಒಳ್ಳೆ ಶಿಕ್ಷಣ ಪಡ್ಕೋಬೇಕು. ಆ ಶಿಕ್ಷಣ ಪಡೆದಾಗ ಮಾತ್ರ ನಾವು ಒಳ್ಳೆ ಪ್ರಜೆ ಆಗ್ತೀವಿ. ದೇಶಕ್ಕೆ ಏನಾದರೂ ಒಳ್ಳೆಯದನ್ನು ನಾವು ಮಾಡ್ಬೋದು. ಒಂದು ಏನೋ ಸಾಧನೆ ಮಾಡ್ಬೇಕಂತಂದರೆ ನಾವು ಶಿಕ್ಷಣ ಪಡ್ಕೋಬೇಕು. ಶಿಕ್ಷಣದ ಮಹತ್ವ ನಿಮ್ಗೆಲ್ಲರಿಗೂ ಇದರ ಬಗ್ಗೆ ಅರಿವು ಇರಬೇಕು, ಶಿಕ್ಷಣ ಎಷ್ಟು ಮಹತ್ವದ್ದು ಅಂತ. ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನಾವು ಸ್ವಾತಂತ್ರ್ಯ ಪಡೆ ಪಡೆದಕ್ಕಿಂತ ಮುಂಚೆ ಯಾರಿದ್ರು ನಮ್ಮ ದೇಶದಲ್ಲಿ? ಬ್ರಿಟಿಷರು ಇದ್ದರು. ಅವರು ನಮ್ಮ ಆಳ್ವಿಕೆ ನಡೆಸಿದ್ರು, ಗೊತ್ತಾ ಎಲ್ಲರಿಗೂ? ಅದಕ್ಕಿಂತ ಮುಂಚೆ ಯಾರಿದ್ರು? ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಯಾರಿದ್ರು? ರಾಜ ಮಹಾರಾಜರು ಇದ್ರು, ಗೊತ್ತಾ? ಆ ಟೈಮಲ್ಲಿಯೂ ತುಂಬಾ ಸಂಖ್ಯೆಯಲ್ಲಿ ಗುಲಾಮ್ ಗುಲಾಮರಾಗಿದ್ರು. ಅವರು ತಮ್ಮದೇ ಆದ ಕಾನೂನು ಎಲ್ಲ ಇದ್ದು ನಡೆಸಿದ್ರು ಅವರು. ಆ ಟೈಮಲ್ಲಿ ಯಾರೂ ಧ್ವನಿ ಎತ್ತಲಿಲ್ಲ, ನಮಗೂ ಸ್ವಾತಂತ್ರ್ಯ ಬೇಕು, ನಾವು ಸ್ವತಂತ್ರರಾಗಬೇಕು ಅಂತ ಹೇಳಿ ಯಾರೂ ಧ್ವನಿ ಎತ್ತಿಲ್ಲ. ಯಾಕೆ? ಹೆದರ್ಕೊಂಡು. ಅದರ ಜೊತೆಗೆ ಆ ಟೈಮಲ್ಲಿ ಶಿಕ್ಷಣ ಇರಲಿಲ್ಲ, ಶಿಕ್ಷಣ ಇರಲಿಲ್ಲ, ಅದಕ್ಕಾಗಿ ಅವ್ರು ಧ್ವನಿ ಎತ್ತಲಿಲ್ಲ. ಬ್ರಿಟಿಷರು ಬಂದರು, ಅವ್ರು ಬಂದು ನಮ್ಮನ್ನ ಆಳ್ವಿದ್ರು. ಆದರೆ ಜೊತೆಗೆ ಶಿಕ್ಷಣ ಕೊಟ್ಟರು ಅವ್ರು. ಶಿಕ್ಷಣ ಬಂತು ಆ ಟೈಮಲ್ಲಿ. ಶಿಕ್ಷಣ ಪಡ್ಕೊಂಡು ನಾವೆಲ್ಲ ಜ್ಞಾನವಂತರಾಗಿ ನಮ್ಗೆ ಅರಿವಾಯಿತು, ಇಲ್ಲ ಇದು ನಮ್ಮ ದೇಶ, ನಾವು ಸ್ವತಂತ್ರರಾಗಬೇಕು, ಬೇರೆಯವ್ರು ಯಾಕೆ ಬರ್ತಾರೆ ಇಲ್ಲಿ ನಮ್ಮ ದೇಶಕ್ಕೆ, ನಾವೇ ನಡೆಸಬೇಕು ಈ ದೇಶನ ಅಂತ ಹೇಳಿ ಆವಾಗ ಅರಿವು ಬಂತು. ಅದಕ್ಕೆ ಹೇಳೋದು ನಾನು ಶಿಕ್ಷಣದ ಮಹತ್ವ. ಶಿಕ್ಷಣ ಬಂತು, ಆ ಟೈಮಲ್ಲಿ ನಮ್ಗೆ ಅರಿವು ಬಂತು. ಆವಾಗ ನಾವು ಸ್ವಾತಂತ್ರ್ಯ ಹೋರಾಟ ಮಾಡಿ ನಾವು ಸ್ವಾತಂತ್ರ್ಯ ಪಡ್ಕೊಂಡ್ವಿ. ಇದರ ಮೇಲೆ ನೀವು ತಿಳ್ಕೊಬೇಕು ಶಿಕ್ಷಣದ ಮಹತ್ವ ಎಷ್ಟಿದೆ, ಎಷ್ಟು ಉಪಯುಕ್ತಕಾರಿ ಇದೆ ಶಿಕ್ಷಣ ಅಂತ ಹೇಳಿ. ಶಿಕ್ಷಣ ಪಡೆಯೋದು ಇನ್ನೊಂದು ಮಾತು ನಿಮ್ಗೆ ಹೇಳಬೇಕಾಗಿರೋದು, ನಾವು ನೌಕರಿ ಮಾಡಬೇಕಾ ಮಾಡ್ಬೇಕಂತ ಹೇಳಿ ಶಿಕ್ಷಣ ಪಡೆಯಲ್ಲ ನಾವು. ಒಂದು ಒಂದು ತಪ್ಪು ಮತ್ತು ಒಂದು ಸರಿ ಏನು ಅಂತ ನಾವು ಅದರಲ್ಲಿ ಡಿಫ್ರೆನ್ಸ್ ಮಾಡೋಕ್ಕೆ ಅಂತ ಹೇಳಿ ಒಂದು ಶಿಕ್ಷಣ ಪಡ್ಕೋಬೇಕು. ಒಂದು ಮಾತು ಸರಿ ಇದೆಯೋ ತಪ್ಪು ಇದೆಯೋ ಅದನ್ನು ತಿಳ್ಕೋಕೆ ನಾವು ಶಿಕ್ಷಣ ಪಡ್ಕೋಬೇಕು. ಹಾಗಾಗಿ ತಾವೆಲ್ಲರೂ ಒಳ್ಳೆಯ ಶಿಕ್ಷಣ ಪಡ್ಕೊಂಡು ನಿಮ್ಮ ಸ್ಕೂಲಿಗೆಲ್ಲ ಒಳ್ಳೆಯ ಹೆಸರು ತರಬೇಕಂತ ಹೇಳ್ತೇನೆ. ಇವಾಗ ಬೆಳಗ್ಗೆ ಬಂದಾಗ ಇನ್ನೊಂದು ವಿಷಯ ನಂಗೆ ಗೊತ್ತಾಯಿತು, ಮೇಡಮ್ ಅವ್ರು ಅಂತ ಇದ್ರು ಈ ಸ್ಕೂಲದು ರಿಸಲ್ಟ್ ತುಂಬ ಚೆನ್ನಾಗಿದೆ ಅಂತ. ಅದನ್ನೇ ನೀವು ಮೇಂಟೈನ್ ಮಾಡಬೇಕು, ನಿಮ್ಮಿಂದ ಈ ಸ್ಕೂಲಿಗೆ ಹೆಸರು ಬರೋದು. ಸರ್ಕಾರ ಇಷ್ಟೆಲ್ಲ, ಇದು ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ ಸ್ಕೂಲಿಗೆ ಬಂದರೆ ಇನ್ನೊಂದು ನಂಗೆ ಖುಷಿ, ಯಾಕಂದ್ರೆ ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲಲ್ಲೇ.
ನಮ್ಮ ಸರ್ಕಾರ ಏನು ಫೀಸ್ ಇಲ್ಲದೆ ಇಷ್ಟೊಂದು ಫೆಸಿಲಿಟೀಸ್ ಎಲ್ಲ ಕೊಡ್ತಾ ಇದೆ. ನಾವು ತಿರ್ಗಾ ಏನು ಕೊಡಬೇಕು ಸರ್ಕಾರಕ್ಕೆ? ನಾವು ಓದಿ ಒಳ್ಳೆ ಮಾರ್ಕ್ಸ್ ಅಂತ ತಗೋಬೇಕು, ದೇಶಕ್ಕೆ ಸಂಪತ್ತು ಆಗ್ಬೇಕಂತ ಹೇಳಿದಲ್ಲ. ಒಳ್ಳೆ ನಾವು ಮಾರ್ಕ್ಸನ್ನೆಲ್ಲ ತಗೊಂಡ್ರೆ, ಚೆನ್ನಾಗಿ ಹೋದ್ರೆ ನಾವು ದೇಶಕ್ಕೆ ಸಂಪತ್ತು ಆಗ್ತೀವಿ. ಇಷ್ಟೆಲ್ಲ ಫೆಸಿಲಿಟೀಸು, ಫ್ರೀ ಎಜುಕೇಷನ್ ಎಲ್ಲ ಕೊಡ್ತಾ ಇದೆ ಸರ್ಕಾರ. ನಾವು ಅದನ್ನು ತಿರ್ಗಿ ಇನ್ನೊಂದು ಯಾರು ಅಂತಂತಂದ್ರೆ ನಮಗೆ ವಿದ್ಯೆ ಕೊಟ್ಟಿರುವ ಶಿಕ್ಷಕರು, ಗುರುಗಳು. ಮೂರನೆಯವರು ಅಂತಂದ್ರೆ ನಮಗೆ ಆಹಾರ ಎಲ್ಲ ಕೊಡುವ ರೈತರು, ಅವ್ರನ್ನ ಯಾವಾಗಲೂ ಮರಿಬಾರ್ದು. ಜೊತೆಗೆ ನಮ್ಮ ಗಡಿ ಕಾಯುವ, ನಮ್ಮ ದೇಶದ ಗಡಿ ಗಡಿ ಕಾಯುವ ಸೈನಿಕರು, ಈ ಯಾರನ್ನೂ ಯಾವಾಗಲೂ ಮರಿಬಾರ್ದು, ಈ ಯಾವಾಗಲೂ ನೆನಪಿಟ್ಕೋಬೇಕು. ಒಳ್ಳೆ ಚೆನ್ನಾಗಿ ಓದ್ತಿರಲ್ಲ ಎಲ್ಲರೂ. ಹಾಂ, ಬಾಲ್ಯ ಕಾರ್ಮಿಕರು ಯಾರೂ ಆಗಬಾರ್ದು. ಇನ್ನೊಂದು ವಿಚಾರ ಹೇಳಬೇಕು, ತುಂಬ ವಿಚಾರಗಳು ಬರ್ತಾ ಇದ್ದಾವೆ. ತಾವೆಲ್ಲ ಶಿಕ್ಷಣ ಜೊತೆಗೆ ಕಾನೂನು ಬಗ್ಗೆನೂ ಸ್ವಲ್ಪ ಧ್ಯಾನ ಇಟ್ಕೋಬೇಕು. ನಮಗೆ ಅವಶ್ಯಕತೆ ಇರುವ ಕಾನೂನು, ಸಣ್ಣ ಸಣ್ಣ ಕಾನೂನುಗಳ ಬಗ್ಗೆ ನಾವು ತಿಳ್ಕೋಬೇಕು. ಯಾಕಂದ್ರೆ ನಾವು ಏನಾದರೂ ತಪ್ಪು ಮಾಡಿದರೆ ಕಾನೂನು ಕಾನೂನಲ್ಲಿ ಕ್ಷಮೆ ಕ್ಷಮೆ ಇಲ್ಲ. ನಮ್ಗೆ ಗೊತ್ತಿಲ್ಲದೆ ನಾವು ತಪ್ಪು ಮಾಡಿದ್ದೇವೆ, ನಮ್ಗೆ ಕ್ಷಮಿಸಿಬಿಡಿ ಅಂತಂದರೆ ಕೇಳಲ್ಲ ಕಾನೂನು. ನಾವೊಂದು ಏನಾದರೂ ಅಪರಾಧ ಮಾಡಿದರೆ ಶಿಕ್ಷೆ ಆಗೋದೆ. ಅದಕ್ಕೂ ಮುಂಚೆ ನಾವು ಕಾನೂನು ತಿಳ್ಕೋಬೇಕು. ನಾವು ಯಾವುದೇ ಅಪರಾಧನ ಮಾಡಬಾರ್ದು. ನಮಗೆ ಬೇಕಾಗಿರುವಂಥ ಕಾನೂನು ಯಾವುದು ಅಂತಂದರೆ, ಇವಾಗ ನಾನು ಒಂದು ಹೇಳಿದೆ, ಬಾಲಕಾರ್ಮಿಕ ನಿಷೇಧ ಕಾಯ್ದೆ. ಅದ್ರ ಪ್ರಕಾರ ಯಾರೂ ಬಾಲಕಾರ್ಮಿಕರು ಆಗಬಾರ್ದು, ಆದರೆ ಶಿಕ್ಷೆ ಆಗುತ್ತೆ ಅಂತ ಹೇಳಿ. ಜೊತೆಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಗೊತ್ತಾ ನಿಮ್ಗೆಲ್ಲರಿಗೂ? ಹೆಣ್ಮಕ್ಳು ತಿಳ್ಕೋಬೇಕು ವಿಶ ವಿಶೇಷವಾಗಿ. ಮದುವೆಗೆ ವಯಸ್ಸೆಷ್ಟು ಹೆಣ್ಮಕ್ಳಿಗೆ? ಕನಿಷ್ಠ ಕನಿಷ್ಠ ವಯಸ್ಸೆಷ್ಟು ಮದುವೆಗೆ ಹೆಣ್ಮಕ್ಳಿಗೆ?
ಗರ್ಲ್ಸ್ ಅಂಡ್ ಬಾಯ್ಸ್ ಬೇರೆ ಬೇರೆ.
ಹದಿನೆಂಟು. ಹದಿನೆಂಟು ವಯಸ್ಸು ಆಗುವವರೆಗೆ ಯಾರೂ ಮದುವೆ ಆಗ್ಕೂಡ್ದು, ಯಾರೂ ಆಗ್ಬಾರದು.
ಹದಿನಾರು.
ಇದನ್ನೆಲ್ಲ ತಿಳ್ಕೊಬೇಕು ನೀವು. ಮದುವೆ ಮಾಡಿಬಿಟ್ರೆ ಮನೆಯಲ್ಲಿ ಬಲವಂತವಾಗಿ ಏನ್ ಮಾಡ್ತೀರಾ? ಈ ಕಾನೂನು ಇದೆ ಅಂತ ಗೊತ್ತಿರಬೇಕು ನಿಮ್ಗೆ. ಗಂಡು ಮಕ್ಕಳಿಗೆ ಇರೋದು ಇಪ್ಪತ್ತೊಂದು ವರ್ಷ ಕನಿಷ್ಠ, ಇಷ್ಟು ಮೀರ್ಬೇಕು. ಅದಕ್ಕಿಂತ ಮುಂಚೆ ಮದುವೆ ಆಗುವಂತಿಲ್ಲ. ಹೆಣ್ಮಕ್ಳು ಹದಿನೆಂಟು ವರ್ಷ, ಇದೊಂದು ಕಾನೂನು. ಜೊತೆಗೆ ಎಷ್ಟು ಜನ ಬೈಕ್ಗಳನ್ನು ಓಡಿಸ್ತೀರಾ? ಓಡಿಸಿಯಪ್ಪ, ಒಳ್ಳೆ ಅವನು, ತುಂಬಾ ಪ್ರಾಮಾಣಿಕ ಅವನು, ಒಪ್ಕೊಂಡ ಬಿಟ್ಟ.
ಇಬ್ಬರಿದ್ದಾರೆ.
ಮತ್ತೆ ಯಾರು? ನೀನು ಓಡಿಸ್ತೀಯಾ? ಮತ್ತೆ ಯಾರು ಓಡಿಸ್ತಾರೋ ಗರ್ಲ್ಸಲ್ಲಿ?
ತುಂಬಾ ಇದೆ.
ಬೈಕ್ ಓಡಿಸೋರು ಯಾರ್ಯಾರು ಅಂತ ಹಾಕೋಬೇಕು. ಆದ್ರೆ ಲೈಸೆನ್ಸ್ ಸಿಗೋದು ಯಾವಾಗ ನಮ್ಗೆ? ಹದಿನೆಂಟು ವರ್ಷದ ನಂತರ. ಅದಕ್ಕೆ ಅದಕ್ಕಿಂತ ಮುಂಚೆ ಲೈಸೆನ್ಸ್ ಇಲ್ಲದ್ರೆ ನಾವು ಬೈಕ್ ಓಡಿಸ್ಬಾರ್ದು. ಇದೊಂದು ಕಾನೂನಿದೆ.
ತಂದೆ ತಾಯಿಗಳ ಕೆಲಸ.
ಏನಾದ್ರೂ ನೀವು ಬೈಕ್ ಓಡಿಸಿದ್ರೆ, ಏನಾದ್ರೂ ಅಪಘಾತ ಆಗ್ಬಿಟ್ರೆ ಯಾರ ಮೇಲೆ ಜ ಯಾರ ಜವಾಬ್ದಾರಿ? ತಂದೆ ತಾಯಿಗಳ ಜವಾಬ್ದಾರಿ. ಗೊತ್ತಲ್ಲಪ್ಪ ನೀವು? ಮತ್ತೆ ಯಾಕೆ ಓಡಿಸ್ತೀಯ? ಲೈಸೆನ್ಸ್ ಇಲ್ಲದೆ, ಲೈಸೆನ್ಸ್ ಇದ್ದರೆ ಏನಾಗುತ್ತೆ?
ಇನ್ಶೂರೆನ್ಸ್ ಇರುತ್ತೆ ಗಾಡಿಗೆ, ಜೊತೆಗೆ ಲೈಸೆನ್ಸು, ಈ ಎರಡೂ ಇದ್ದರೆ ನಿಮ್ಮ ಮೇಲೆ ಜವಾಬ್ದಾರಿ ಬರಲ್ಲ. ಏನೋ ಉದ್ದೇಶಪೂರ್ವಕವಾಗಿ ಯಾರೂ ಅಪಘಾತ ಮಾಡಲ್ಲ, ಏನೋ ಆಗಿರುತ್ತೆ, ಆ ಟೈಮಲ್ಲಿ ಇನ್ಶೂರೆನ್ಸ್ ಕಂಪ್ನಿ ಇರುತ್ತೆ, ಅದು ಎಲ್ಲ ನೋಡ್ಕೊಳ್ಳುತ್ತೆ ಪರಿಹಾರ ಕೊಡೋದನ್ನೆಲ್ಲ. ಆವಾಗ ನಿಮ್ಮ ತಂದೆ ತಾಯಿ ಮೇಲೆ ಏನೂ ಬರಲ್ಲ. ಆದರೆ ಲೈಸೆನ್ಸ್ ಇಲ್ಲದೆ ಇನ್ಶೂರೆನ್ಸ್ ಇಲ್ಲದೆ ನಾವು ಗಾಡಿ ಓಡಿಸಿದ್ರೆ, ಒಂದು ಅಪಘಾತ ಮಾಡಿದರೆ ತಂದೆ ತಾಯಿ ಮೇಲೆ ಬರುತ್ತೆ. ಅವಾಗ ನಿಮ್ಮ ತಂದೆ ತಾಯಿಯೇ ಜವಾಬ್ದಾರರು. ತುಂಬ ಮೂರು ಗಂಟೆಗಳಿಗಿಂತ ಹೆಚ್ಚಿನ ಅವಧಿಗೆ ಅವರು ಒಂದು ಕೆಲಸದಲ್ಲಿ ಅವ್ರಿಗೆ ಇನ್ವಾಲ್ವ್ ಮಾಡಬಾರ್ದು. ಮಧ್ಯದಲ್ಲಿ ಬ್ರೇಕ್ ಎಲ್ಲ ಕೊಡಬೇಕಾಗಿತ್ತು. ಜೊತೆಗೆ ರಾತ್ರಿ ಸಮಯದಲ್ಲಿ, ರಾತ್ರಿ ಏಳರಿಂದ ಬೆಳಿಗ್ಗೆ ಎಂಟು ಗಂಟೆವರೆಗೆ ಇಂಥ ಟೈಮಲ್ಲಿ ಅವ್ರನ್ನ ಯಾವ ಅವ್ರನ್ನ ಯಾವುದೂ ಕೆಲಸಕ್ಕೆ ಬಳಸಬಾರ್ದಾಗಿತ್ತು. ಜೊತೆಗೆ ಅವ್ರಿಗೆ ವಾರಕ್ಕೊಂದು ರಜೆ ಕೊಡಬೇಕಾಗಿತ್ತು. ಇದೆಲ್ಲ ಕಾನೂನು ಹಳೆಯ ಕಾನೂನು, ಇಷ್ಟೆಲ್ಲ ನೀವು ತಿಳ್ಕೊಂಡಿರಲ್ಲ, ಇದು ಹಳೆ ಕಾನೂನು ಹೇಳ್ತಿತ್ತು. ಆದರೆ ಈ ಕಾನೂನನ್ನು ಎರಡು ಸಾವಿರದ ಹದಿನಾರರಲ್ಲಿ ಒಂದು ತಿದ್ದುಪಡಿ ಮಾಡಿ ಕೆಲವೊಂದು ಬದಲಾವಣೆಗಳು ಮಾಡಲಾಗಿದೆ.
ಕೆಲಸ ಮಾಡೋಕೆ ಹೋದ್ರೆ ಅತಿಯಾದ ಒಂದು ಭಾರ ತಗೊಳಕ್ ಹೋದ್ರೆ ಅದ್ ಮೇಲೆ ಬೀಳ್ಬೋದು, ಕೈ ಕೈ ಹೋಗ್ಬೋದು, ಕಾಲು ಹೋಗ್ಬೋದು, ಕಣ್ಣು ಹೋಗ್ಬೋದು, ಎಲ್ಲ ಹೋಗ್ಬೋದು. ಅದರಿಂದ ನಿಮ್ಮ ಜೀವನನೇ ಅದು ಅದರಿಂದ ಹಾಳಾಗ್ಬೋದು.
ಬಸ್ಸಲ್ಲಿ ಹೋದ್ರೆ ಜಾಯಿಂಟ್ ಆಗ್ತದೆ.
ಈ ಬಾಲ ಕಾರ್ಮಿಕ ನೀವು ಯಾರು ನೀವು ಈ ಒಂದು ಲೇಬರ್ ಕೆಲ್ಸಕ್ಕೆ ಅಂದ್ರೆ ಈ ಕೂಲಿ ಕಾರ್ಮಿಕ ಕೆಲ್ಸಕ್ಕೆ ಹೋದ್ರೆ ನೀವು ಹೋದ್ರೆ ಏನಾಗ್ಬೋದು?
ಡ್ಯಾನ್ಸ್ ಟ್ರೆಂಡ್ಸ್ ಏನಾದ್ರು ಒಳ್ಳೆ ಇಲ್ಲಿ ಏನು ಪ್ರಾಬ್ಲಮ್ ಹೇಳಿದ್ದಾರೆ, ಇನ್ನು ಪರ್ಚೇಸ್ ಮಾಡಿಲ್ಲ.
ಮುಂದೊಂದು ದಿನ ನಾವೇನು ಈ ರೀತಿ ಆಗಿದ್ದೀವೋ ನೀವು ಸಹ ಅದೇ ರೀತಿ ಮುಂದೊಂದು ದಿನ ನಮ್ಮ ಸ್ಟೇಜ್ಗೆ ಬರ್ಬೋದು.
ನಿಮ್ಗೆ ಹೇಳುವ ಹೇಗೆ ಆಗ್ಬೋದು ಆಗ್ಬೋದು
ಯಾಕಂದ್ರೆ ಸಾಹೇಬ್ರು ಹೇಳಿದ್ರು, ಈಗ ಸರ್ಕಾರಿ ಶಾಲೆಯಲ್ಲಿ ಓದೋರು ಸಾಹೇಬ್ರೇನೆ, ಸರ್ಕಾರಿ ಶಾಲೆಯಲ್ಲಿ ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಓದ್ಕೊ ಬಂದಿರೋದು.
ಹೇಳಿದ್ದಾರೆ ಈಗ ಫೀಸಿಗೆ ಹೇಳಿದ್ದಾರೆ ಎಷ್ಟಾಗುತ್ತೆ ಹೇಳಿದ್ರೆ ಕೊಡ್ತೇವೆ. ಹಾಂ,
ಸರ್ಕಾರಿ ಶಾಲೆಯಲ್ಲೇ ಸರ್ಕಾರಿ ಶಾಲೆಯಲ್ಲೇ ಓದ್ಕೊ ಬಂದಿರೋರು ಸಹ ನಾವು ಯಾರಿಗೂ ಏನು ಕಡಿಮೆ ಇಲ್ಲ, ನಾವು ವಿದ್ಯಾವಂತರಾಗಿದ್ವಿ, ಬುದ್ಧಿವಂತರಾಗಿದ್ವಿ, ಸಂಸ್ಕಾರವಂತರಾಗಿದ್ವಿ ಅನ್ನೋದಕ್ಕೆ ಉತ್ತಮ ಉದಾಹರಣೆ ನಮ್ಮ ಭಾರತ ದೇಶದ ಮಾಜಿ ರಾಷ್ಟ್ರಪತಿ A P J Abdul Kalam, ಮತ್ತು ಅದೇ ರೀತಿ ನಮ್ಮ ನಮ್ಮ ಭಾರತದ ರಾಷ್ಟ್ರ ಪತ್ನಿ ಯಾರು ಹೇಳ್ಬೋದಾ ನೀವೇ?
ಟಾಯ್ಸ್ ಟೆಡ್ಡಿ ಸಾಕಾ? ಆಯ್ತು. A B C D song ಏನಾದರೂ ಫಸ್ಟ್ ಒಂದು ಒಂದು ಮ್ಯೂಸಿಕ್ ಹಾಂ ಹಾಂ ಹಾಗೆ teddy ಬೇರ್ ಸಾಂಗ್ ಕಂಪಲ್ಸರಿ, ಒಂದು ಡ್ರೆಸ್, ಒಂದು ಮ್ಯೂಸಿಕ್ ಇದು ಏನಾದರೂ ಟಾಯ್. ಅವರಿದ್ದಾರೆ, ಅವ್ರಿಗೆ ಹೇಳಿದ್ರೆ ಹಾಂ, ಅವ್ರಿಗೆ ಹೇಳ ಅವ್ರಿಗೆ ಹೇಳಿ ಸಾಕು.
ಯಾರು ಮೊಟ್ಟ ಮೊದಲ ಮಾಜಿ ರಾಷ್ಟ್ರಪತ್ನಿ?
ದೊಡ್ಡ ಟೆಡ್ಡಿ, ಒಂದು ಡ್ರೆಸ್, ಒಂದು ಮ್ಯೂಸಿಕ್ ಟಾಯ್ ಹೇಳ.
ಶ್ರೀಮತಿ ಪ್ರತಿಭಾ ಪಾಟೀಲ್.
ಇಲ್ಲಿ ಏನಂದ್ರೆ ಚಾಯ್ಸ್ ಪ್ರಾಬ್ಲಮ್ ಆಯ್ತು.
ನೋಡಿ, ಇದೆಲ್ಲ ಯಾಕೆ ಹೇಳ್ತಾ ಇದ್ದಂದ್ರೆ ನಾವೆಲ್ಲರೂ ಸಹ ಸರ್ಕಾರಿ ಶಾಲೆಗಳಲ್ಲಿ ಓದಿ ನಾವು ಅತ್ಯುನ್ನತ ಸ್ಥಾನವನ್ನು ಗಳಿಸಿ ಈ ಒಂದು ಸರ್ಕಾರಿ ಹುದ್ದೆಗಳು ನಾವೆಲ್ಲ ಗಳಿಸ್ಕೊಂಡಿದ್ವಿ.
ಅದಕ್ಕೆ ಅವ್ರು ಹೇಳ್ತಾ ಇದ್ರು, ನಾವು ಹೇಗೂ ಬೆಂಗಳೂರು ಹೋಗ್ತೀವಲ್ಲ, ಅಲ್ಲಿಂದ ಹೋಗಿ ತರೋಣ ಅಂತ. ಆಗ ಲೇಟರ್ ಕೇಳ್ತಾರೆ, ಇಲ್ಲಿ ಬರ್ತೀರಿ ಕೊಡ್ಬೇಕಲ್ಲ ಹೇಳಿದ್ರು.
ನಾಳೆ ದಿನ ನೀವು ಸಹ ಒಳ್ಳೊಳ್ಳೆ ನ್ಯಾಯಾಧೀಶರಾಗ್ತೀರಾ, ವಕೀಲರಾಗ್ತೀರಾ, ಆಮೇಲೆ ರಾಷ್ಟ್ರಪತಿಗಳಾಗ್ತೀರಾ, ರಾಜ್ಯಪಾಲರಾಗ್ತೀರಾ, ಮುಖ್ಯಮಂತ್ರಿಗಳಾಗ್ತೀರಾ.
ಅದಕ್ಕೆ ಟ್ರೆಂಡ್ಸ್ ಅಲ್ಲಿ ಹೋಗೋಣ ಅಂತ ಹೇಳಿದ್ರು. ಇದು ಮೂರು ಐಟಮ್ಸ್ ಅವ್ರಿಗೆ ಹೇಳಿದ್ರು.
ಇದೆಲ್ಲ ನಾವು ಉಳಿಸ್ಕೋಬೇಕಾದ್ರೆ ಈಗ ಬಾಲ ಕಾರ್ಮಿಕ ಪದ್ಧತಿ ಅಂದ್ರೆ ನಾವು ಬಾಲ ಕಾರ್ಮಿಕ ಕೆಲಸ ನಾವು ನಿಷೇಧ ಮಾಡಬೇಕು.
ಆಯ್ತು. ಅಲ್ಲಿ ಎಲ್ಲ ಎಷ್ಟು ಚೆನ್ನಾಗಿತ್ತು ಒಳಗಡೆ ಮಿಸ್ ಆಗುತ್ತೆ ರೋಡ್.
ಇನ್ನು ಮುಖ್ಯವಾಗಿ ರೈಟ್ಸ್ ಅಂತ ಇದೆ ನಮಗೆಲ್ಲ, ಅಂದ್ರೆ ಮಕ್ಕಳ ಹಕ್ಕುಗಳು. ನಿಮ್ಗೆಲ್ಲ ಸಾಕಷ್ಟು ಹೇಳ್ಕೊಟ್ಟಿರ್ಬೋದೇನೋ, ಏನೇನಿದೆ ಮಕ್ಕಳ ಹಕ್ಕುಗಳು, ಏನೇನು ಇರ್ಬೋದು ಹೋಗ್ಲಿ, ಯಾರಾದ್ರೂ ಹೇಳಕ್ ಸಾಧ್ಯ ಇದೆಯಾ? ಹೇಳ್ಕೊಟ್ಟ ನೀವು ಹೇಳ್ಬೋದಾ? ಏನು ಮಕ್ಕಳ ಮಕ್ಕಳ ಹಕ್ಕುಗಳು ಯಾವ್ದಿದೆ ನಿಮ್ಮ ಹಕ್ಕು?
ಹಾ, ಸ್ಕೂಲಿಗೆ ಬಂದಿದ್ದೀರಿ ಯಾಕೆ?
ಮಕ್ಕಳಿಗೆ ಮಕ್ಳಿಗೆ ಮಾತ್ರ ಹೇಳಿ ಸಾಕು. ಹಾ, ಓಕೆ, ವೆರಿ ಗುಡ್.
ಹಾ,
ಒಂದು. ಆಮೇಲೆ ಹೇಳಿ ಹೇಳಿ ಬೇಗ. ನೋಡಿ, ಶಿಕ್ಷಣ ಹಕ್ಕಾಗಿರ್ಬೋದು, ಬದುಕೋ ಹಕ್ಕಾಗಿರ್ಬೋದು, ಇನ್ನೊಬ್ಬರಿಂದ ತೊಂದರೆ ಆಗೋ ಅದನ್ನ ವಿರೋಧಿಸೋಂಥ ಹಕ್ಕಾಗಿರ್ಬೋದು, ಮತ್ತೆ ಆಹಾರದ ಹಕ್ಕಾಗಿರ್ಬೋದು, ಇವೆಲ್ಲ ನಿಮಗೆ ಈ ಒಂದು ಜೀವನ ಹಂತಗಳಲ್ಲಿ ನೀವು ಬೆಳೆಯುವಂತ ಬೇಕಾದ ಎಲ್ಲ ಅವಶ್ಯಕತೆಗಳು.
ಅಷ್ಟೇನಾ? ಆಯಿತು ಸರ್, ಹೇಳ್ತೀನಿ.
ಇವೆಲ್ಲ ಮಕ್ಕಳು ಇವೆಲ್ಲ ಇದ್ರೇನೆ ಮುಂದೆ ಇಂದಿನ ಪ್ರಜೆಗಳೇ, ಸಾರಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳನ್ನ ಸಾಹೇಬ್ರು ಹೇಳಿದ್ರು.
ಅಷ್ಟೇ ಎಷ್ಟು ಗಂಟೆಗೆ ಹೋಗ್ತೀರಿ ಸರ್ ಫಂಕ್ಷನ್ಗೆ?
ಅದೇ ರೀತಿ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಪ್ರತಿಯೊಬ್ಬ ಮಕ್ಕಳಲ್ಲೂ ಪ್ರತಿಯೊಬ್ಬ ಮಕ್ಕಳಲ್ಲೂ ಒಂದೊಂದು ಶಕ್ತಿ ಇದೆ.
N R I
You are the pillars of the nation.
ಈಗ nine o'clock ಮುಗಿಯುತ್ತೆ.
See, ನೀವು ಮಕ್ಕಳು ನಮ್ಮ ದೇಶದಲ್ಲಿ ಈಗ ಬೇರೆ ದೇಶಕ್ಕೆ ನಾವು ಹೋಲಿಕೆ ಮಾಡಿದ್ರೆ
ನನಗೆ ಪುನಃ ಹೋಗ್ಬೇಕಲ್ಲ ಬೆಂಗಳೂರು.
ಹೌದಾ?
ಹಾಂ, ಇವತ್ತು
ಅತಿ
ಇವತ್ತು ಹೋಗ್ಬೇಕು.
ನಾಳೆ ಲೇಟ್ ಆಗ್ತದೆ, ಮಕ್ಕಳು ಹೇಳಲ್ಲ, ಒಂಬತ್ತುವರೆಗೆ ಸ್ಟಾರ್ಟ್ ಆಗ್ತದಲ್ಲ ಫಸ್ಟ್ ಡೇ.
ಹೆಚ್ಚು ಒಂದು ಯುವಕರಿರುವಂಥ ದೇಶ ಭಾರತ ದೇಶ. ಆದ್ರಿಂದ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಈಗೆಲ್ಲ ಹೋಗ್ತಾರೆ.
ಹಾಂ, ಇಲ್ಲಿ ಯಾರಿಲ್ಲಲ್ಲ,
ಅದನ್ನು ನೀವು ದೇಶದ ಒಂದು ಏನೋ ಒಂದು ಬೆಳವಣಿಗೆ ನೀವು ಬಹಳ ಪೂರಕ
ಇಲ್ಲ, ಮಗಳು ಹೌದಾ?
ಫಸ್ಟ್ ಡೇ ಅಲ್ಲ, ಈಗ ಸ್ಕೂಲಲ್ಲಿ ಎಷ್ಟು ಆಗ್ತಾ ಇಲ್ಲ, ರಿವೈಂಡ್ ನಡೀತಾ ಇಲ್ಲ.
ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನ ನಿಮ್ಮ ಶಾಲೆ ಬಗ್ಗೆ ಹೇಳಿದ್ರು.
ಹೇಳಿದ್ದೀನಿ, ಇಂಟಿಮೇಟ್ ಮಾಡಿದ್ದೀನಿ.
ಇನ್ನ ಯಾಕಂದ್ರೆ ಸಾಕಷ್ಟು ಸಮಯದ ಅಭಾವ, ಇನ್ನು ನಮ್ಮ ಸ್ಟೇಜ್ ಮೇಲೆ ಸಾಕಷ್ಟು ಜನ ಮಾತಾಡ್ತಾ ಮಾತಾಡಬೇಕು.
ಹೌದು.
ಇನ್ನ ನಿಮ್ಮ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರು ಹೇಳಿದ್ರು, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಒಳ್ಳೆ ರ್ಯಾಂಕ್ಸ್ ಎಲ್ಲ ತುಂಬಾ
ಬೇಗ ಮುಗಿಸ್ಕೊಂಡು ಹೋಗಿ ಏಟ್ ಓ ಕ್ಲಾಕ್
ಹಾಂ
ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ.
ರೆಡಿಯಾಗಿ ಬಂದ್ಬಿಡಿ.
ನೋಡಿ, ಇವೆಲ್ಲ ಕ್ರೆಡಿಟ್ಸು ನಿಮ್ ಮೊದಲನೇದಾಗಿ ಆ ಟೀಚರ್ಸ್ ಫಾಲೋ ಮಾಡೋದು ನಿಮ್ಗಾಗಿರ್ಬೋದು, ನಿಮ್ಮ ಸ್ಟೂಡೆಂಟ್ಸ್ ನಿಮ್ಮ ಟೀಚರ್ಸ್ ಆಗಿರ್ಬೋದು, ಇಬ್ರಿಗೂ ಸಹ ಆ ಒಂದು ಕ್ರೆಡಿಟ್ ಹೋಗ್ಬೇಕು ಅಂತ ನಾನು ಈ ಒಂದು ವೇದಿಕೆ ಪರವಾಗಿ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಹಾಂ, ಮಗಳದೊಂದು ಬುಕ್ ಇದೆ, ಪ್ರಾಬ್ಲಮ್ ಅದು, ಅದನ್ನು ತೊಗೊಂಡು ಹೋಗ್ಬೇಕು. ಬೆಳಗಾವಿ ತಗೊಂಡಿದ್ದೀವಿ, ಬೆಳ ಬೆಳಗಾವಿಯಿಂದ ತಗೊಂಡಿದ್ದೀವಿ.
ಇನ್ನು ವಿಶೇಷವಾಗಿ ನೀವೆಲ್ಲರೂ ಸಹ ವಿದ್ಯಾವಂತರಾಗಿ ಮುಂದೆ ಒಳ್ಳೊಳ್ಳೆ ಹುದ್ದೆಗಳು ಗಳಿಸ್ಬೇಕು.
ಅದರಲ್ಲಿ ಸಣ್ಣದಿರುವಾಗ ಬಂದಿತ್ತು, ಮೊಟ್ಟೆ ತಗೊಂಡ್ಬಂದಿದ್ದೀವಿ, ಹೋಗುವಾಗ
ಅದೇ ರೀತಿ ನಿಮ್ಗೆ ಏನಾದರೂ
ಅದನ್ನ ತೊಗೊಂಡು ಹೋಗ್ಬೇಕು.
ಫೈವ್ ಡೇಸ್ ಸತ್ತೋಗ್ಬಿಟ್ಟು.
ಸಮಸ್ಯೆಗಳಾದ್ರೆ ಚೈಲ್ಡ್ ಹೆಲ್ಪ್ ಲೈನ್ ಗೊತ್ತಲ್ಲ ನಿಮಗೆ, ಹೇಳಿದ್ರಲ್ಲ ಈಗ, ಹೇಳಿ ಇನ್ನೊಂದ್ಸರಿ ಎಲ್ಲರೂ
ಕಷ್ಟ.
One zero nine eight.
One zero nine. ನೋಡಿ, ಚೈಲ್ಡ್ ಹೆಲ್ಪ್ ಲೈನ್ ಏನಂದ್ರೆ ಮಕ್ಳಿಗೆ ಏನಾದರೂ ಸಮಸ್ಯೆಗಳಾದ್ರೆ, ಅಂದ್ರೆ ಯಾವ್ದನ ಮಕ್ಕಳನ್ನ
ಒಂದೆರಡು ಚಾಕ್ಲೇಟ್ ತಗೋಕೆ
ಎಲ್ಲಿ ಸರ್?
ಚುಡಾಯಿಸೋದಾಗ್ಲಿ, ಕೀಟ್ಲೆ ಮಾಡೋದಾಗ್ಲಿ, ತೊಂದರೆ ಮಾಡೋದಾಗ್ಲಿ, ಅಥವಾ ಕಿಡ್ನಾಪ್ ಮಾಡ್ಕೊಂಡೋಗ್ಲಾಗ್ಲಿ, ಅಥವಾ
ಅದರಲ್ಲಿ ಹಾಂ, ಚಾಕ್ಲೇಟ್ಸ್
ಡೈರಿ ಮಿಲ್ಕ್ ಸ್ವೀಟ್ಸ್,
ಕಸ್ಕೊಂಡ್ ಹೋಗೋದಾಗ್ಲಿ, ನಿಮ್ಮ ಅಕ್ಕಪಕ್ಕದವ್ರಿಗೆ ಏನು
ಒಂದು ಎರಡು ಮಗು.
ಡೈರಿ ಮಿಲ್ಕ್ ಸ್ವೀಟ್ಸ್ ಇರುತ್ತಲ್ಲ,
ತೊಂದರೆ ಆದ್ರೆ ಇನ್ನೊಬ್ರು ಬೇಕಾದ್ರೆ
ಹಾಂ ಹಾಂ.
ಒಂದು ನಾಲ್ಕು ತಗೋಕೆ.
ನಮ್ಗೆ ಫೋನ್ ಮಾಡಿ ಹೇಳ್ಬೋದು. ಆ ಚೈಲ್ಡ್ ಹೆಲ್ಪ್ ಲೈನ್ಗೆ ಇಮಿಡಿಯೇಟಲ್ಲಿ ನಾವು ಬಂದು ಸಾಕಷ್ಟು ಅದನ್ನ ನಿಮ್ಗೆ ಏನು ರಕ್ಷಣೆ ಬೇಕೋ ನಾವು ಕೊಡೋಕೆ ನಾವು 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 ತಯಾರಾಗಿರ್ತೀವಿ. ಒಂದು ವೇಳೆ ಈಗ ನೋಡಿ, ಈಗ ಚೈಲ್ಡ್ ಮ್ಯಾರೇಜ್ ಆಗಲಿ, ಈಗ ನಿಮ್ಮ ಪಕ್ಕ ಇರೋ ಸ್ನೇಹಿತೆಗೆ ಮಾಡ್ತಾ ಇದ್ರು ಮದುವೆ, ನಿಮಗೆ ಗೊತ್ತಾಗ್ತೈತೆ, ನಿಮ್ಮ ಫ್ರೆಂಡ್ ಹೇಳಲ್ಲ, ನಿಮ್ಗೆ ಗೊತ್ತಾದಾಗ ನೀವು ಆ ಚೈಲ್ಡ್ ಲೈಫ್ ಲೈನ್ಗೆ ಹೇಳಿದ್ರೆ ನಿಮ್ಮ ಹೆಸರು ನಾವು ಕಾನ್ಫಿಡೆನ್ಷಿಯಲ್ಲಿಗೆ ಇಟ್ಟು ಆ ಒಂದು ಚೈಲ್ಡ್ ಮ್ಯಾರೇಜ್ ನಾವು ನಿಲ್ಲಿಸ್ತೀವಿ, ಅವ್ರಿಗೂ ಒಂದು ಪೂರಕವಾಗಿ ಹೇಳ್ತೀವಿ. ಒಂದು ವೇಳೆ ಅದನ್ನೂ ಮೀರಿ ಏನಾದರೂ ಮಾಡಿದ್ದಾದರೆ ಆ ಹುಡುಗಿನ ಬಿಟ್ಟು, ಆ ಮದುವೆ ಆಗೋ ಹುಡುಗಿನ ಬಿಟ್ಟು ಇನ್ನು ಯಾರ್ಯಾರು ಮ ಮದುವೆ ಮಾಡ್ಕೊಳ್ಳೋ ಹುಡುಗನಾಗ್ಲಿ ಅಥವಾ ತಂದೆ ತಾಯಿಗಳಾಗ್ಲಿ, ಮದುವೆಗೆ ಬಂದಿರೋರಾಗ್ಲಿ, ನೀವು ಗಿಫ್ಟ್ ಕೊಡೋರಾಗ್ಲಿ, ಊಟ ಮಾಡೋ ಅಡುಗೆ ಭಟ್ರಾಗ್ಲಿ, ಪುರೋಹಿತರಾಗ್ಲಿ, ಚೌಟ್ರಿ ಓನರ್ ಆಗಲಿ, ಎಲ್ಲರ ಮೇಲೂ ಕೇಸ್ ಇಶ್ಯೂ ಮಾಡ್ತೀವಿ. ಅದು ಕಾನೂನು ರೀತಿ ಅವಕಾಶ ಇದೆ, ಅವ್ರಿಗೆ ಎರಡು ವರ್ಷ ಶಿಕ್ಷೆನೂ ಇದೆ. ಅದರಿಂದ ಇವೆಲ್ಲ ಮುಂದೆ ಕಾನೂನು ರೀತಿ ಶಿಕ್ಷೆ ಅನುಭವಿಸೋದು ಯಾರು ಬೇಡ. ಅದರಿಂದ ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತಾರೆ. ಅಂದ್ರೆ ಮುಂದೆ ಬರೋ ಸಮಸ್ಯೆಗೆ ಇವಾಗಲೇ ನಾವು ಪರಿಹಾರ ಕಂಡ್ಕೋಬೇಕಾಗತ್ತೆ. ಇವೆಲ್ಲರೂ ನಾವು ನಮ್ಮ ಒಟ್ಟಾರ ನಮ್ಮ ಒಂದು ಕಾರ್ಯಕ್ರಮದ ಉದ್ದೇಶ ಏನಂದ್ರೆ ಮಕ್ಕಳನ್ನ ನಾವು ಉಳಿಸ್ಬೇಕು, ಅವನ್ನೆಲ್ಲ ಬೆಳೆಸ್ಬೇಕು, ದೇಶದ ಸಂಪತ್ತು ನೀವೆಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಒಳ್ಳೆ ಶಿಕ್ಷಣ ಮುಂದೆ ಚೆನ್ನಾಗಾಗ್ಲಿ ಅಂತ ಹೇಳ್ತಾ, ನಾನು ಹೀಗೆ ಓದ್ತಾ ಇರ್ಬೇಕಾದ್ರೆ ಆ, ಈ ಎಜುಕೇಶನ್ ಅನ್ನೋದ್ರ ಬಗ್ಗೆ ನಾವೆಲ್ಲ ಶಿಕ್ಷಣ ಏನಂತ ತಿಳ್ಕೊಂಡ ಬಗ್ಗೆ ನಾವು ಹೋದಾಗ ಅಲ್ಲಿ ಆಕ್ಸ್ಫರ್ಡ್ ಡಿಕ್ಷನರಿಯಲ್ಲಿ ಒಂದು ವರ್ಡ್ ಇತ್ತು, education it means learning of literacy ಅಂತ. ಅಂದ್ರೆ ಅಕ್ಷರ ಕಲಿಕೆ ಅಂತ. ಅಕ್ಷರ ಕಲಿಕೆ ಎಜುಕೇಶನ್ ಅಂದ್ರೆ ಅದು ಅಷ್ಟೇ ಸ್ಟಾಪ್ ಆಗಿಲ್ಲ. ಎಜುಕೇಶನ್ ಅಂದ್ರೆ not only learning of literacy, ಅದ್ರ ಜೊತೆಗೆ apart from conduct, behaviour and also how to behave with others, ಇವೆಲ್ಲ ಸೇರಿದ್ರೆ ಶಿಕ್ಷಣ. ಅಂದ್ರೆ ನಾವು ಏನು ನಾವು ಓದು ಬರಹ ಕಲ್ತ್ಬಿಟ್ಟಿದ್ವಿ, ನಾವು ರ್ಯಾಂಕ್ ಆಗ್ಬಿಟ್ಟಿದ್ವಿ, ನಾವು ಡಿಸ್ಟಿಂಕ್ಷನ್ ಬಂದ್ಬಿಟ್ಟಿದ್ವಿ, ನಾವು ನಾವೇ ಮೇಲು, ನಮಗಿಂತ ಯಾರು ಇಲ್ಲ ಅಂದ್ರೆ ಅದು ಭಾಳ ತಪ್ಪು. ನಾವು ಗುರು ಹಿರಿಯರಿಗೆ ಒಳ್ಳೆ ರೀತಿ ನಾವು ಮಾತಾಡಬೇಕು, ಅವ್ರಿಗೆ ನಾವು ಗೌರವ ಕೊಡಬೇಕು, ನಮ್ಮ ತಂದೆ ತಾಯಿಗೆ ಗೌರವ ಕೊಡಬೇಕು. ಈ ಸಮಾಜದಲ್ಲಿ ಯಾರೇ ಬಂದ್ರು ಒಳ್ಳೆ ಒಂದು ಒಳ್ಳೆ ರೀತಿ ನಾವು ನಡ್ಕೋಬೇಕು. ನಮ್ಮ ಸ್ವಭಾವ, ನಮ್ಮ ನಡತೆ, ನಮ್ಮ ಗುಣ ಇವೆಲ್ಲ ಸೇರಿದ್ರೆ ಶಿಕ್ಷಣ. ಅದರಿಂದ ಶಿಕ್ಷಣದ ಬಗ್ಗೆ ನಾವೆಲ್ಲ ಅರ್ಥಕೋಬೇಕು. ಬರೀ ಓದು ಬರಹ ಮಾತ್ರ ಶಿಕ್ಷಣ ಅಲ್ಲ, ನಮ್ಮ ಸ್ವಭಾವ, ನಮ್ಮ ನಡತೆ, ಗುಣ ಎಲ್ಲ ಶಿಕ್ಷಣ ಅಂತ ಹೇಳ್ತಾ ಅವೆಲ್ಲ ನೀವು ತಿಳ್ಕೊಳ್ತೀರ ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಎರಡು ಮಾತಲ್ಲಿ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.